ಎಲ್ಲರಿಗೂ ನಮಸ್ಕಾರ. ಆ ದೇವರೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ಈಗ ಅನ್ನ ಆಗಬೇಕು. ಆಮೇಲೆ ನಾನೊಂದು 2-3 ದಿವಸದ ಹಿಂದೆ ಒಂದು ತಂದೂರಿ ಚಿಕನ್ ಮಾಡಿದ್ದೆ, ಅದರದ್ದು ರೆಸಿಪಿನೂ ಹಾಕ್ತೇನೆ ಇದರೊಟ್ಟಿಗೆ. ಈಗ ಮಧ್ಯಾಹ್ನ ಪೇಟೆಗೆ ಹೋಗ್ಲಿಕ್ಕೆ ಉಂಟು, ಹಾಗಾಗಿ ಪಟ ಪಟ ಅನ್ನ ಮಾಡಿ, ನಿನ್ನೆದು ಸುವರ್ಣಗೆಡ್ಡೆ ಸಾರು ಉಂಟು, ಆಮ್ಲೆಟ್ ಒಂದು ಮಾಡಿ ಊಟ ಮಾಡಿ ಪೇಟೆಗೆ ಹೋಗ್ಬೇಕು. ಹಾಗಾಗಿ ಈಗಲೇ ಸೀರೆ ಉಟ್ಕೊಂಡು ಬಿಟ್ಟಿದ್ದೇನೆ. ಪಟ ಪಟ ಅನ್ನಕ್ಕಿಡ್ತೇನೆ. ಅನ್ನ ಮಾಡಿ ಸಾರುಂಟು, ನಿನ್ನೆದು ಸುವರ್ಣಗೆಡ್ಡೆ ಸಾರುಂಟು, ಸಾಕದು ನಮ್ಗಿಬ್ಬರಿಗೆ ಸಾಕಾಗ್ತದೆ. ಆಮ್ಲೆಟ್ ಮಾಡಿ ಬಿಡ್ತೇನೆ. ಈಗ ಅನ್ನಕ್ಕಿಟ್ಕೊಳ್ತೇನೆ, ಅನ್ನಕ್ಕೆ ಇಟ್ಬಿಡ್ತೇನೆ. ಈಗ 11 ಗಂಟೆ ಆಯ್ತು, 11 ಅಲ್ಲ 12 ಗಂಟೆ ಆಗ್ತಾ ಬಂತು. ನಾನೀಗ ಒಂಚೂರು ಮಧ್ಯ ಒಂದೇನಾದ್ರು ತಿನ್ಬೇಕು, ಇಲ್ದಿದ್ರೆ ನನಗೆ ಒಂಥರ ಜೀವ ಸಂಕಟ ಆದಾಗ ಆಗುತ್ತೆ ಲೇಟ್ ಆದರೆ. ಅದಕ್ಕೆ ರವೆ ದೋಸೆ ಮಾಡಿದ್ದೆ ಬೆಳಿಗ್ಗೆ, ಅದನ್ನೀಗ ತಿಂತೇನೆ. ನೋಡಿ ರವೆ ದೋಸೆ ಇದು ಆ್ಯಕ್ಚುಲಿ ಬೆಳಿಗ್ಗೆ ಮಾಡಿದ್ದು ಅದು, ಹಾಗಾಗಿ ಸ್ವಲ್ಪ ತಣ್ಣದ ಮೇಲೆ ಈ ಥರ ಸ್ಮೂತ್ ಆಗುತ್ತೆ. ಬಿಸಿ ಬಿಸಿ ತಿನ್ನುವಾಗ ರೋಸ್ಟ್ ಆಗಿ ಒಳ್ಳೆದಾಗುತ್ತೆ. ಅದರದ್ದು ರೆಸಿಪಿ ಇನ್ನೊಂದ್ಸಲ ಹಾಕ್ತೇನೆ. ನಾನೀಗ ತಿಂತೇನೆ ಆಯ್ತಾ. ರಾತ್ರಿ ಎಲ್ಲ ನೆನ್ಸುದು ಗಿನ್ಸುದು ಏನು ಬೇಡ, ಒಳ್ಳೇದಾಗ್ತದೆ ಇದು ರವೆ ದೋಸೆ. ಹೋಟ್ಲಲ್ಲೆಲ್ಲ ಕೊಡ್ತಾರಲ್ಲ ರವೆ ದೋಸೆ, ಆ ಥರ. ಇವರಿಗಂತೂ ತುಂಬ ಖುಷಿ. ಆದ್ರೆ ಸ್ವಲ್ಪ ವೇಟ್ ಮಾಡ್ಬೇಕು, ಯಾಕಂದ್ರೆ ಅದು ರೋಸ್ಟ್ ಆಗ್ಬೇಕು. ಹಾಗಾಗಿ ಕಾಯುದಂದ್ರೆ ಆಗುದಿಲ್ಲ ಇವರಿಗೆ. ನಾನು ಅದಕ್ಕೆ ಹೇಳಿದೆ, ನೀವು ಕಾಯುದಾದ್ರೆ ವೇಟ್ ಮಾಡುದಾದ್ರೆ ಇದನ್ನು ಮಾಡ್ತೇನೆ ಅಂತ ಹೇಳಿ. ಆಮೇಲೆ ವೇಟ್ ಮಾಡಿದ್ರು, ಒಳ್ಳೇದಾಗಿತ್ತು ಮಾತ್ರ, ತುಂಬ ಟೇಸ್ಟ್ ಆಗಿ ಆಗಿತ್ತು. ನಂದು ಅನ್ನಕ್ಕಿಟ್ಟದ್ದು ಕುಕ್ಕರ್ ವಿಸಿಲ್ ಆಗ್ತಾ ಉಂಟು. ಆಯ್ತು, ನಂದು ತಿಂದು ಆಯ್ತು, ಆಫ್ ಮಾಡ್ಲಿಕ್ಕೆ ಟೈಮ್ ಆಯ್ತು. ನಂದು ಅನ್ನ ಆಯ್ತು ಮಾಡಿದ್ದು, ಆಮ್ಲೆಟ್ಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಈಗ ಇವ್ರು ಬರ್ತೇನಂತ ಹೇಳಿದ್ರು, ಅವ್ರು ಬಂದ್ರು ಕೂಡಲೇ ಊಟ ಮಾಡಿ ಪೇಟೆಗೆ ಹೊರಡುದು. ನಾನು ಅದೇ ಹೇಳಿದ್ನಲ್ಲ ಆಗ, ತಂದೂರಿ ಚಿಕನ್ ಈಸಿಯಾಗಿ ಮಾಡೋದು, ಆ ರೆಸಿಪಿಯನ್ನು ಹಾಕಿದ್ದೇನೆ ಇದರೊಟ್ಟಿಗೆ, ಅದನ್ನು ನೋಡ್ಕೊಂಡು ಬನ್ನಿ ಆಯ್ತಾ.
ತಂದೂರಿ ಚಿಕನ್ ಮಾಡಲಿಕ್ಕೆ ಈಸಿಯಾಗಿ ಮಾಡಿಕೊಳ್ಳುವಂಥದ್ದು. ಇದನ್ನು ಏನೆಲ್ಲ ಬೇಕಂತ ಹೇಳ್ತೇನೆ ನೋಡಿ. 2 ಸ್ಪೂನು ಮೆಣಸಿನ ಪುಡಿ, ಅಚ್ಚ ಖಾರದ ಪುಡಿ ಹೇಳ್ತಾರಲ್ಲ ಅದು. ಆಮೇಲೆ 1 ಚಮಚದಷ್ಟು ಗರಂ ಮಸಾಲ ಪುಡಿ, 1 ಚಮಚದಷ್ಟು ಜೀರಿಗೆ ಪುಡಿ, ಆಮೇಲೆ ಇದು ಕೊತ್ತಂಬರಿ ಪುಡಿ 1.5 ಚಮಚ, ಕಾಳು ಮೆಣಸಿನ ಪುಡಿ 1 ಚಮಚ, ಆಮೇಲೆ ಕಸೂರಿ ಮೇಥಿ ಹುಡಿ ಮಾಡಿ ಹಾಕ್ಕೊಳ್ಬೇಕು, ಸ್ವಲ್ಪ ಫ್ರೈ ಮಾಡಿ ತಂದಿದ್ದೇನೆ. ಮತ್ತು 2 ಸ್ಪೂನಿನಷ್ಟು ಮೊಸರು, ಗಟ್ಟಿ ಮೊಸರು, ಮತ್ತು ಕಬಾಬ್ ಪೌಡ್ರು ಅಥವಾ ತಂದೂರಿ ಪೌಡ್ರು. ನನ್ನ ಹತ್ರ ತಂದೂರಿ ಪೌಡ್ರ್ ಇರಲಿಲ್ಲ, ಕಬಾಬ್ ಪೌಡ್ರ್ ಹಾಕಿದ್ದೇನೆ, ಇದು ಹಾಕಿದರೂ ನಡೀತದೆ. ಆಮೇಲೆ ಒಂದು ಅರ್ಧ ನಿಂಬೆಹಣ್ಣಿಗಿಂತ ಸ್ವಲ್ಪ, ಅಂದರೆ ಸ್ವಲ್ಪ ಹಿಂಡಿದ್ದೇನೆ, ಇದು ಅರ್ಧ ನಿಂಬೆಹಣ್ಣಿಗಿಂತ ಕಡಿಮೆ ಇತ್ತು. ಆಮೇಲೆ 1 ಸ್ಪೂನ್ ತುಪ್ಪ. ನಾನು ಚಿಕನ್ ಕಡಿಮೆ ತಗೊಂಡಿದ್ದೇನೆ, ಹಾಗಾಗಿ ಇಷ್ಟಿಷ್ಟೇ ಸಾಕಾಗ್ತದೆ. ನಿಮ್ಮದು ಚಿಕನ್ ಜಾಸ್ತಿ ಇದ್ದರೆ ಈ ಕ್ವಾಂಟಿಟಿಯನ್ನು ಡಬಲ್ ಮಾಡ್ಕೊಳ್ಳಿ, ಆ ಥರ ಡಬಲ್ ತ್ರಿಬಲ್ ಆ ಥರ ನೀವು ಚಿಕನ್ ಇದ್ದ ಹಾಗೆ, ಅದು ಚಿಕನ್ ನೀವು ತಗೊಂಡ ಹಾಗೆ. ನಾನಿಲ್ಲಿ ಇಲ್ಲಿ ನೋಡಿ ಇಷ್ಟು ಚಿಕನ್ ತಗೊಂಡಿದ್ದೇನೆ. ಇದೊಂದು 1/4 kg ಇರ್ಬೋದು, 8 ಪೀಸ್ ಚಿಕನ್ ಉಂಟು ಇದರಲ್ಲಿ. ಇದು ನಿಮ್ಗೆ ತೋರಿಸ್ಲಿಕ್ಕೆ ಮಾತ್ರ ಮಾಡ್ತಾ ಇರೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಇದನ್ನು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇದರಲ್ಲಿ ನೀರು ಪಸೆ ಆದಷ್ಟು ತೆಗೆದಿಟ್ಕೊಳ್ಳಿ. ಚಿಕನಿಗೆ ನೀರು ಪಸೆ ಅಷ್ಟು ಇರಬಾರ್ದು, ಸ್ವಲ್ಪ ಹಿಂಡಿ ತೆಗೆದಿಟ್ಕೊಳ್ಬೇಕು ಚಿಕನನ್ನೆಲ್ಲ. ಈಗ ಇದಕ್ಕೆ ನಾವು ಈ ಪುಡಿಗಳನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳೋದು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಹ ಒಂಚೂರು ಹಾಕ್ಕೊಳ್ಬೇಕು. ನಾನಿಲ್ಲಿ ನೋಡಿ 1 ಸ್ಪೂನಿನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ, ಸಾಕದು. ಆಮೇಲೆ ಅದೇ ಮೆಣಸಿನ ಪುಡಿ ಹಾಕಿದ್ನಲ್ಲ, ಮತ್ತು ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಮೆಣಸಿನ್ಕಾಳು ಪುಡಿ, ಮತ್ತು ಕಬಾಬ್ ಪೌಡ್ರು, ಗರಂ ಮಸಾಲೆ ಪುಡಿ, ಮತ್ತು ಈ ಗಟ್ಟಿ ಮೊಸರು. ಇಷ್ಟು ತುಪ್ಪ, ಮತ್ತು ಈ ಕಸೂರಿ ಮೇಥಿ. ಇದನ್ನೀಗ ನಾನು ಹುಡಿ ಮಾಡ್ಕೊಳ್ತೇನೆ ನೋಡಿ. ಹುಡಿ ಮಾಡಿ ಹಾಕ್ಕೊಂಡ್ರೆ ಆಯ್ತು. ಅದೊಂಚೂರು ಫ್ರೈ ಮಾಡಿದರೆ ಚಂದ ಹುಡಿ ಮಾಡಲಿಕ್ಕೆ ಬರ್ತದೆ. ಈಗ ಇದಿಷ್ಟನ್ನು ಚಂದ ಕಲಸೋದು. ಇದೊಂದು ಹಚ್ಚಿ ಇಟ್ಟು ಬಿಟ್ಟರೆ ಚಿಕನಿಗೆ, ಆಮೇಲೆ ತವದಲ್ಲಿ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ ಇದು. ಈಗ ನಿಂಬೆಹಣ್ಣು ಹಿಂಡಲಿಲ್ಲಲ್ಲ ನಾನು, ನಿಂಬೆಹಣ್ಣು ಹಿಂಡಬೇಕು. ಅದು ಕಾಲು ಭಾಗ ನಿಂಬೆಹಣ್ಣು ಸಾಕಾಗ್ತದೆ, ಮೊಸರು ಹಾಕ್ಕೊಂಡಿರುತ್ತಲ್ಲ ಅದಕ್ಕೆ ಅದು ರಸ ತುಂಬ ಉಂಟು ಅದರಲ್ಲಿ, ಇಷ್ಟು ಸಾಕು. ಕಾಲಿನ ಭಾಗದಷ್ಟು ನಿಂಬೆಹಣ್ಣು, ರಸ ತುಂಬ ಇಲ್ಲದಿದ್ದರೆ ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ಳಿ. ಈಗ ಇದನ್ನು ಹಚ್ಚಿ ಒಂದು 2 ಗಂಟೆ ಆದರೂ ಇಡಬೇಕು. ಪ್ಲೇಟ್ ಮುಚ್ಚಿ 2 ಗಂಟೆ ಟೈಮ್ ಇಟ್ಟರೆ ಆಯಿತು. ನಾನು ಹಚ್ಚಿಟ್ಟು 2 ಗಂಟೆ ಆಯಿತು. ಇದು ಹಚ್ಚಿಟ್ಟಷ್ಟು ಒಳ್ಳೆಯದಾಗ್ತದೆ. ಆನ್ ಮಾಡಿಕೊಂಡು ಇದನ್ನು ಕಾವಲಿ ಕಾಯ್ಲಿಕ್ಕೆ ಇಡ್ತೇನೆ. ಇದು ಕಾಯಲಿ ಸ್ವಲ್ಪ.
ನಮಗೆ ಬೆಣ್ಣೆ ಬೇಕಾದರೆ ಬೆಣ್ಣೆ, ತುಪ್ಪ ಬೇಕಾದರೆ ತುಪ್ಪ ಹಾಕ್ಕೊಂಡು, ಅಥವಾ ಎಣ್ಣೆ ಬೇಕಾದರೆ ಎಣ್ಣೆ ಹಾಕ್ಕೊಂಡು ಕಾಯಿಸ್ಬೋದು. ಹೆಚ್ಚಾಕೋದಿಲ್ಲ. ಇದು ನೋಡಿ, ನಾನು ಮನೆಯಲ್ಲೇ ಮಾಡಿದ ಬೆಣ್ಣೆ. ಇದಕ್ಕೆ ನೀರು ಹಾಕಿ ಇಟ್ಟಿರ್ತೇನೆ. ದಿನಾ ನೀರು ಚೇಂಜ್ ಮಾಡ್ತಾ ಇರ್ತೇನೆ. ಫ್ರಿಜ್ಜಲ್ಲಿ ಇಡೋದು. ಇದಕ್ಕೆ ನೀರು ಹಾಕಿ, ಇದು ಮುಳುಗುವಷ್ಟು ನೀರು ಹಾಕಿ ಫ್ರಿಜ್ಜಲ್ಲಿ ಇಡೋದು. ಆವಾಗ ದಿವಸ ನೀರು ಚೇಂಜ್ ಮಾಡಬೇಕು. ಇದೊಂದು ಟಿಪ್ಸ್. ಅಂದರೆ ದಿನಾ ನೀರು ಚೇಂಜ್ ಮಾಡಿದರೆ ಆ ಬೆಣ್ಣೆ ಸ್ಮೆಲ್ ಬರೋದಿಲ್ಲ, ಅಂದರೆ ಒಳ್ಳೆಯದೇ ಇರುತ್ತೆ, ನಿಮಗೆ ಫ್ರೆಶ್ ಆಗಿಯೇ ಇರ್ತದೆ. ಈಗ ಇದು ಕಾಯ್ತು. ಬೆಣ್ಣೆ ಉಂಟಲ್ಲ, ಸ್ವಲ್ಪ ಬೆಣ್ಣೆ ಒಂದು ಸ್ಪೂನಿನಷ್ಟು ಸಾಕು. ಇದನ್ನು ಹಾಕ್ಕೊಳ್ತೇನೆ. ಇದನ್ನೆಲ್ಲ ಪೀಸನ್ನೆಲ್ಲ ಇದಕ್ಕೆ ಹಾಕೋದು. ಮೀಡಿಯಂ ಫ್ಲೇಮಲ್ಲಿ ಮುಚ್ಚಿ ಇಡಬೇಕು ಬೇಯಲಿಕ್ಕೆ. ಈಗ ತೆಗಿತೇನೆ ನೋಡಿ. ಈ ಥರ ಎಲ್ಲ ಮಾಡ್ಕೊಳ್ಬೇಕು. ಸಣ್ಣ ಉರಿಯಲ್ಲಿ ಇರಬೇಕು, ಅದು ಚಂದ ಇದಾಗಬೇಕು. ಎಷ್ಟು ಆಗುತ್ತೆ ಮಾಡಿ ಟ್ರೈ ಮಾಡಿ. ಈಗ ಪುನಃ ಎಲ್ಲವನ್ನು ಮಗ್ಚ್ಕೊಂಡಿದ್ದೇನೆ. ಪುನಃ ಒಂದ್ಸಲ ಮುಚ್ಚಿಟ್ಕೊಳ್ತೇನೆ ಇದನ್ನು. ಅದರಲ್ಲೇ ಬೇಯಲಿ. ಪುನಃ ಈ ಥರ ಕಾಯಿಸ್ಕೊಂಡ್ರೆ ಆಯ್ತು ನಿಮ್ಮದು. ಎಲ್ಲವನ್ನು ಮಗ್ಚ್ತೇನೆ ನೋಡಿ. ಎಲ್ಲವನ್ನು ಮಗ್ಚಿದ್ದೇನೆ. ಯಾವ ಥರ ಬಂದಿದೆ ನೋಡಿ. ಇದೇ ಥರ ಮಾಡಿಕೊಂಡ್ರೆ ಆಯಿತು. ಇದು ತಂದೂರಿ ರೆಡಿ ಆಯಿತು. ಈಗ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಈಸಿಯಾಗಿ ಮಾಡಿಕೊಳ್ಳುವ ಚಿಕನ್ ತಂದೂರಿ ನೋಡಿ.
ನೋಡಿದ್ರಿ ಅಲ್ಲ, ಇದು ತಂದೂರಿ ಹೇಗೆ ಮಾಡೋದು ಅಂತೇಳಿ. ಈಸಿ ಉಂಟು, ಹಾಗಾಗಿ ನೀವು ಟ್ರೈ ಮಾಡ್ಬೋದು. ಅಂದರೆ ಹೆಚ್ಚು ಕಷ್ಟ ಇಲ್ಲ, ಎಲ್ಲ ಪುಡಿ ಹಾಕಿದ್ರೆ ಆಯಿತು, ಕಲಸಿದ್ರೆ ಆಯ್ತು. ನಾನು ತೋರಿಸಿದ್ದೇನಲ್ಲ, ಮತ್ತೆಲ್ಲ ವಿವರಣೆ ಬೇಡ ನಿಮಗೆ. ಅದೇ ಥರ ಮಾಡ್ಕೊಳ್ಳಿ. ಹೇಗೆ ಬಂತಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಕೆಲವರು ಒಂದೊಂದು ಕಮೆಂಟ್ ಹಾಕ್ತಾರೆ, ನಾನು ಟ್ರೈ ಮಾಡಿದೆ ಒಳ್ಳೇದು ಬಂತಂತ. ಮತ್ತೆ ಕೆಲವರು ಅಂದರೆ ನನಗೆ ಬೇರೆಯವ್ರ ಮುಖಾಂತರ ಗೊತ್ತಾಗುತ್ತೆ. ನೀವು ಆ ಥರ ಹೇಳೋ ಬದಲು ಕಮೆಂಟಲ್ಲೇ ತಿಳಿಸಿ ನನಗೆ ಯಾವ ಥರ ಬಂತು ಏನು ಅಂತ ಹೇಳಿ. ಬೇರೆಯವ್ರಿಗೆ ಹೇಳಿ ಅವ್ರು ನನಗೆ ಹೇಳೋಕ್ಕಿಂತ ನೀವು ನಂದು ಚಾನಲಲ್ಲೇ ಕಮೆಂಟ್ ಮಾಡಿ ತಿಳಿಸಿದರೆ ಒಳ್ಳೆಯದು. ಹಾಗಾಗಿ ಅದರಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಒಳ್ಳೇದು ಬಂತಾ ಅಥವಾ ಕೆಟ್ಟದ್ದು ಬಂದರೂ ಹೇಳಿ, ಏನಾದರೂ ಕಮೆಂಟ್ ಮಾಡೋದಿದ್ರೆ ಅದರಲ್ಲಿ ತಿಳಿಸಿ ಆಯಿತಾ. ನನಗೆ ತಿದ್ಕೊಳ್ಳೋದಾದರೆ ತಿದ್ಕೊಳ್ಬೋದಲ್ಲ, ನಂದೇನಾದರೂ ಫಾಲ್ಟ್ ಇದ್ದರೆ ಅದೆಲ್ಲ ತಿದ್ಕೊಳ್ಬೋದಲ್ಲ. ಹಾಗಾಗಿ ಮತ್ತೆ ನಾನಿಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಓಕೆನಾ? ಬಾಯ್, ಸಿ you.